ನಮಸ್ಕಾರ ಸ್ನೇಹಿತರೆ, ಪುಸ್ತಕಗಳ ಲೋಕದಲ್ಲಿ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಿಮ್ಮನ್ನು ನೀವು ಬೇರೆಯವರ ಜೊತೆ ಹೋಲಿಕೆ ಮಾಡದಿರಿ. ಇದು ಜೀವನ ಬದಲಾಯಿಸುವ ಸ್ಫೂರ್ತಿದಾಯಕ ಕಥೆ. ನೀವು ನಿಮ್ಮ ಜೀವನದಲ್ಲಿ ಖುಷಿ ಇಲ್ಲದಿದ್ದರೆ ಈ ಕಥೆಯನ್ನು ಪೂರ್ತಿ ನೋಡಿ ನಿಮ್ಮ ಜೀವನವನ್ನು ಬದಲಿಸಬಹುದು. ಒಂದು ಕಾಗೆ ಒಂದು ಗಿಡದ ಮೇಲೆ ಕುಳಿತು ಅಳುತ್ತಿತ್ತು. ಅದೇ ಗಿಡದ ಕೆಳಗೆ ಒಬ್ಬ ಸಾಧು ಕೂಡ ಕುಳಿತಿದ್ದರು. ಕಾಗೆಯ ಕಣ್ಣೀರ ಹನಿ ಸಾಧುವಿನ ಕೆನ್ನೆಯ ಮೇಲೆ ಬೀಳುತ್ತದೆ. ಸಾಧು ಮೇಲೆ ನೋಡಿದರು, ಕಾಗೆ ಅಳುತ್ತಿತ್ತು. ಸಾಧು ಕೇಳಿದರು, ನೀನು ಏಕೆ ಅಳುತ್ತಿರುವೆ? ಹೇ ಗುರುವೇ, ನಾನು ನನ್ನ ಜೀವನದಿಂದ ತುಂಬ ದುಃಖಿಯಾಗಿದ್ದೇನೆ. ಯಾರೂ ನನ್ನನ್ನು ಪ್ರೀತಿಸುವುದಿಲ್ಲ. ಜನರು ನನ್ನನ್ನು ದೂಷಿಸುತ್ತಾರೆ. ನನಗೆ ಕಲ್ಲು ಎಸೆಯುತ್ತಾರೆ ಹಾಗೂ ತಿನ್ನಲು ಏನೂ ಕೊಡುವುದಿಲ್ಲ. ಈ ಥರದ ಜೀವನಕ್ಕಿಂತ ಸಾಯುವುದೇ ಮೇಲು ಎಂದು ಕಾಗೆ ಹೇಳಿತು. ಕಾಗೆಯ ಮಾತು ಕೇಳಿ ಗುರುಗಳಿಗೆ ದಯೆ ಬಂದಿತು. ಗುರುಗಳು ಹೇಳಿದರು, ನಾವು ಯಾವ ಸ್ಥಿತಿಯಲ್ಲಿದ್ದೇವೆಯೋ ಅದರಲ್ಲಿ ಖುಷಿಯಾಗಿರುವುದನ್ನು ಕಲಿಯಬೇಕು. ಆದರೆ ಕಾಗೆ ಗುರುಗಳ ಮಾತನ್ನು ಅರ್ಥ ಮಾಡಿಕೊಳ್ಳಲಿಲ್ಲ. ಅದು ಅಳುತ್ತಲೇ ಇತ್ತು. ಗುರುಗಳು, ನೀನು ದುಃಖಿಸಬೇಡ, ಹೇಳು ನಿನಗೆ ಏನು ಆಗಲು ಬಯಸುವೆ? ನಾನು ನನ್ನ ಮಂತ್ರಶಕ್ತಿಯಿಂದ ಹಾಗೆ ಮಾಡುವೆ ಎಂದು ಹೇಳಿದರು. ಕಾಗೆ ಖುಷಿಯಿಂದ, ಹೇ ಗುರುವೇ, ನೀವು ನನ್ನ ಮೇಲೆ ದಯೆ ತೋರಿಸಿದರೆ ದಯವಿಟ್ಟು ನನ್ನನ್ನು ಹಂಸ ಪಕ್ಷಿಯನ್ನಾಗಿ ಮಾಡಿ ಎಂದಿತು. ಸರಿ ಆಯಿತು, ಆದರೆ ನೀನು ಮೊದಲು ಒಂದು ಹಂಸ ಪಕ್ಷಿಯನ್ನು ಭೇಟಿಯಾಗಿ ಕೇಳು, ಅದು ತನ್ನ ಜೀವನದಿಂದ ಖುಷಿಯಾಗಿದೆಯೋ ಇಲ್ಲವೋ ಎಂದು ಎಂದರು. ಹೋಗು, ಕೇಳಿ ಬಾ, ಅಲ್ಲಿಯವರೆಗೆ ನಾನು ಇಲ್ಲೇ ನಿನಗಾಗಿ ಕಾಯುತ್ತಿರುವೆ ಎಂದರು. ಆಗ ಕಾಗೆಯು ಖುಷಿಯಿಂದ ಹಂಸ ಪಕ್ಷಿಯನ್ನು ಭೇಟಿಯಾಗಲು ಹೊರಟಿತು. ಕೆರೆಯಲ್ಲಿ ಹಂಸ ಪಕ್ಷಿ ತೇಲುತ್ತಿತ್ತು. ಕಾಗೆ ಹಂಸ ಪಕ್ಷಿಯ ಹತ್ತಿರ ಹೋಗಿ ಕೇಳಿತು, ಗೆಳೆಯ, ನೀನು ತುಂಬ ಸುಂದರವಾಗಿದ್ದೀಯ, ಹಾಲಿನಂತೆ ಬೆಳ್ಳಗಿರುವೆ, ಪ್ರತಿಯೊಬ್ಬರೂ ನಿನ್ನನ್ನು ಪ್ರೀತಿಸುತ್ತಾರೆ. ಖಂಡಿತ ನೀನು ಜಗತ್ತಿನ ಖುಷಿ ಪಕ್ಷಿಗಳಲ್ಲಿ ಒಂದಾಗಿರಬೇಕು ಎಂದು ಕಾಗೆ ಹೇಳಿತು. ಆಗ ಹಂಸ ಪಕ್ಷಿ, ಇಲ್ಲ ಗೆಳೆಯ, ನಾನು ಖುಷಿಯಾಗಿಲ್ಲ. ಜಗತ್ತಿನಲ್ಲಿ ಇಷ್ಟೊಂದು ಬಣ್ಣಗಳಿವೆ, ಆದರೆ ನನಗೆ ಯಾವ ಬಣ್ಣ ಇಲ್ಲ. ಬಿಳಿ ಬಣ್ಣ ಯಾವ ಬಣ್ಣವೂ ಅಲ್ಲ ಎಂದಿತು. ನನಗೆ ಅನಿಸುತ್ತೆ, ಗಿಳಿ ಜಗತ್ತಿನ ತುಂಬ ಖುಷಿ ಪಕ್ಷಿಯಾಗಿರಬೇಕು. ಅದು ತುಂಬ ಬಣ್ಣಗಳಿಂದ ಕೂಡಿರುತ್ತದೆ. ಇದನ್ನು ಕೇಳಿ ಕಾಗೆ ಹಾರಿ ಗಿಳಿಯ ಹತ್ತಿರ ಹೋಗಿ ಕೇಳುತ್ತದೆ, ಹೇ ಗಿಳಿಯೇ, ನೀನು ಎಷ್ಟು ಸುಂದರ ಹಾಗೂ ಬಣ್ಣಗಳಿಂದ ಕೂಡಿರುವೆ. ನೀನು ತುಂಬ ಖುಷಿಯ ಪಕ್ಷಿಯಾಗಿರಬಹುದು. ಗಿಳಿ ಹೇಳಿತು, ಇಲ್ಲ ಗೆಳೆಯ, ನಾನು ಖುಷಿಯಾಗಿಲ್ಲ. ಜನರು ನನ್ನನ್ನು ಪಂಜರದ ಒಳಗೆ ಬಂಧಿಸಿ ಇಡುತ್ತಾರೆ. ನಾನು ಯಾವಾಗಲೂ ಭಯದಲ್ಲಿ ಬದುಕುತ್ತೇನೆ. ಯಾರಾದರೂ ನನ್ನನ್ನು ಹಿಡಿದು ಬಂಧಿಸುತ್ತಾರೆಂದು ನನಗೆ ಅನಿಸುತ್ತದೆ. ನವಿಲು ತುಂಬ ಖುಷಿ ಪಕ್ಷಿಯಾಗಿದೆ. ಅದು ನನಗಿಂತಲೂ ತುಂಬ ಬಣ್ಣಗಳಿಂದ ಕೂಡಿದೆ. ಇದನ್ನು ಕೇಳಿ ಕಾಗೆ ನವಿಲನ್ನು ಹುಡುಕುತ್ತಾ ಹೊರಟಿತು. ಒಂದು ಪ್ರಾಣಿ ಸಂಗ್ರಹಾಲಯದಲ್ಲಿ ನವಿಲನ್ನು ನೋಡಿತು. ಅಲ್ಲಿ ತುಂಬ ಜನರು ನವಿಲನ್ನು ನೋಡಲು ಬಂದಿದ್ದರು. ಜನರೆಲ್ಲರೂ ಅಲ್ಲಿಂದ ಹೋದ ಮೇಲೆ ಕಾಗೆ ನವಿಲಿನ ಹತ್ತಿರ ಹೋಗಿ, ಪ್ರೀತಿಯ ನವಿಲೇ, ನೀನು ಎಷ್ಟು ಸುಂದರವಾಗಿರುವೆ. ಸಾವಿರಾರು ಜನರು ನಿನ್ನನ್ನು ನೋಡಲು ಬರುತ್ತಾರೆ. ನನ್ನನ್ನು ನೋಡುತ್ತಲೇ ಓಡಿಸಿ ಬಿಡುತ್ತಾರೆ. ನನಗೆ ಅನಿಸುತ್ತದೆ ಭೂಮಿಯ ಮೇಲೆ ನೀನು ತುಂಬ ಖುಷಿಯ ಪಕ್ಷಿಯಾಗಿರಬಹುದು. ನವಿಲು ಹೇಳಿತು, ನಾನು ಹಾಗೆ ಅಂದುಕೊಂಡಿದ್ದೆ, ಎಲ್ಲದಕ್ಕಿಂತ ಸುಂದರ ಹಾಗೂ ಖುಷಿ ಪಕ್ಷಿಯಾಗಿರುವೆ ಎಂದು. ಆದರೆ ನನ್ನ ಸುಂದರತೆಯ ಸಲುವಾಗಿ ನಾನು ಈ ಪ್ರಾಣಿ ಸಂಗ್ರಹಾಲಯದಲ್ಲಿರುವೆ. ಜನರು ಅಲಂಕಾರಕ್ಕಾಗಿ ನನ್ನ ರೆಕ್ಕೆಗಳನ್ನು ಕಿತ್ತುಕೊಳ್ಳುತ್ತಾರೆ. ಅದರಿಂದ ನನಗೆ ತುಂಬ ನೋವಾಗುತ್ತದೆ. ನಾನು ಖುಷಿಯಾಗಿಲ್ಲ ಗೆಳೆಯ ಎಂದು ನವಿಲು ಹೇಳಿತು. ಈ ಮಾತನ್ನು ಕೇಳಿದ ಕಾಗೆಗೆ ಆಶ್ಚರ್ಯವಾಯಿತು. ನೀನು ಖುಷಿ ಇಲ್ಲ ಎಂದರೆ ಈ ಜಗತ್ತಿನಲ್ಲಿ ಖುಷಿ ಇರುವ ಪಕ್ಷಿ ಯಾವುದು? ನವಿಲು ಹೇಳಿತು, ನಾನು ಈ ಪ್ರಾಣಿ ಸಂಗ್ರಹಾಲಯವನ್ನು ಚೆನ್ನಾಗಿ ನೋಡಿದ್ದೇನೆ. ಇಲ್ಲಿ ಕೇವಲ ಒಂದೇ ಪಕ್ಷಿ ಪಂಜರದಲ್ಲಿ ಇಲ್ಲ, ಅದು ನೀನು ಎಂದು ಹೇಳಿತು. ಜನರು ನಿನ್ನನ್ನು ಹಿಡಿಯುವುದಿಲ್ಲ ಮತ್ತು ಬಂಧಿಸುವುದಿಲ್ಲ. ತುಂಬ ಜನ ದಿನಗಳಿಂದ ನಾನು ಯೋಚಿಸುತ್ತಿರುವೆ, ನಾನು ಒಂದು ಕಾಗೆಯಾಗಿದ್ದರೆ ಹೊರಗಿನ ಸುಂದರ ಗಾಳಿಯಲ್ಲಿ ಹಾರುತ್ತಿದ್ದೆ, ಸ್ವತಂತ್ರವಾಗಿರುತ್ತಿದ್ದೆ ಎಂದು ಹೇಳಿತು. ಇದನ್ನು ಕೇಳಿದ ಕಾಗೆಯು ಮೊದಲನೇ ಸಾರಿ ತನ್ನಷ್ಟಕ್ಕೆ ತಾನೇ ಖುಷಿಯಾಗಿ ಗುರುಗಳ ಹತ್ತಿರ ಬಂದು ಹೇಳಿತು, ಹೇ ಗುರುವೇ, ಜ್ಞಾನ ಪ್ರಭುವೇ, ಈಗ ನಾನು ಏನಾಗಲು ಬಯಸುವುದಿಲ್ಲ. ನಾನು ಹೇಗಿರುವೆನೋ ಹಾಗೇ ಸರಿಯಿದೆ. ನಮ್ಮ ಜೀವನದಲ್ಲಿ ನಾವು ಅನಾವಶ್ಯಕವಾಗಿ ಬೇರೊಬ್ಬರಿಗೆ ಹೋಲಿಕೆ ಮಾಡಿಕೊಳ್ಳುತ್ತೇವೆ, ದುಃಖಿಯಾಗಿರುತ್ತೇವೆ, ನಮ್ಮೊಳಗೆ ಹುಡುಕಲು ಪ್ರಯತ್ನಿಸುತ್ತೇವೆ. ಇದೇ ನಿಜವಾದ ದುಃಖಕ್ಕೆ ಕಾರಣವಾಗಿದೆ. ನಮಗೆ ಏನು ದೊರೆತಿದೆಯೋ ಅದರಿಂದ ಖುಷಿಯಾಗಿರುವುದನ್ನು ಕಲಿಯಬೇಕು. ಜಗತ್ತಿನಲ್ಲಿ ನಮಗಿಂತಲೂ ಹೆಚ್ಚು ಅಥವಾ ಕಡಿಮೆ ಇರುವವರು ಇರಬಹುದು. ನಾವು ಯಾವಾಗಲೂ ಬೇರೆಯವರೊಂದಿಗೆ ಹೋಲಿಕೆ ಮಾಡಿಕೊಂಡರೆ ಖುಷಿಯಾಗಿರಲು ಸಾಧ್ಯವಿಲ್ಲ. ಯಾವ ವ್ಯಕ್ತಿ ತನ್ನ ಸ್ಥಿತಿಯನ್ನು ತೃಪ್ತರಾಗಿರುತ್ತಾರೋ ಅವರೇ ಎಲ್ಲದಕ್ಕಿಂತ ಖುಷಿ ವ್ಯಕ್ತಿಯಾಗಿರುತ್ತಾರೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.